ಶಕ್ತಿಯ ನೀವೆಲ್ಲರೂ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಯಜಮಾನರನ್ನೇ ನಂಬ್ಕೊಂಡಿರ್ತೀರಿ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಶ್ರೀಮಂತರಲ್ಲ, ಬಡ ಕುಟುಂಬದಲ್ಲಿ, ಮಧ್ಯಮ ಕುಟುಂಬದಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಳು ಇಲ್ಲಿರ್ತಕ್ಕಂಥದ್ದು, ಪ್ರತಿನಿತ್ಯ ಒಂದಲ್ಲ ಒಂದು ಕೂಲಿ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಏನೋ ಒಂದು ವೃತ್ತಿಯನ್ನ ತಾವು ಇಟ್ಕೊಂಡಿದ್ದೀರಿ. ಕೆಲವು ಸಂದರ್ಭದಲ್ಲಿ 5,000 ರೂಪಾಯಿ, 10,000 ರೂಪಾಯಿನೋ ಇಲ್ಲ ಒಂದು 20,000 ರೂಪಾಯಿ ನಾವು ನ್ಯಾಷನಲೈಸ್ ಬ್ಯಾಂಕ್ ಹೋಗಿ ಸಾಲ ಕೊಡಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ನೀವು 10 ಸಲ ಹೋಗಿ ಸುತ್ತ ಬಂದ್ರು ಸಾಲ ಕೊಡೋದಿಲ್ಲ. ನಾವೇನ್ ಮಾಡ್ತಿದ್ದ, ಚುನಾವಣೆ ಬಂದಾಗ ನಿಮ್ಗೊಂದು 1,000 ಕೊಟ್ಟು ಓಟ್ ಹಾಕಿ ಅಂತಕ್ಕಂಥದ್ದ ದಿನಗಳು ಇದ್ದು, ಯಾತಕ್ಕೋಸ್ಕರ ಇದನ್ನ ಬದಲಾವಣೆ ಮಾಡಬಾರ್ದು ಅಂತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ದು 2009-10ರಲ್ಲಿ ಶಂಕರ್ನಾಗ್ ಆಟೋ ಸ್ಟ್ಯಾಂಡ್, ಇಲ್ಲೇ ಈ ಭಾಗದಲ್ಲಿರ್ತಕ್ಕಂಥ ಶಂಕರ್ನಾಗ್ ಆಟೋ ಸ್ಟ್ಯಾಂಡ್ ಅನ್ನ ಮೊಟ್ಟ ಮೊದಲನೇ ಬಾರಿಗೆ ಅವ್ರ ಮೇಲೆ ಪ್ರಯೋಗವನ್ನ ಮಾಡಿದ್ವು. ವರ್ಷಕ್ಕೆ 1 ಲಕ್ಷ ರೂಪಾಯಿ ನಮ್ಮ ಟ್ರಸ್ಟ್ ಮುಖೇನ ಕೊಡ್ತೇವೆ, ನೀವು ಒಂದೊಂದು 500 ರೂಪಾಯಿ ಹಾಕ್ಬೇಕು, ಆಮೇಲೆ 1,000 ರೂಪಾಯಿ ಮಾಡಿದ್ದೀನಿ, ಈಗ 1,000 ರೂಪಾಯಿ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ 60 ಜನನು ಹೊಸ ಆಟೋಗಳನ್ನ ತಗೊಂಡಿದ್ದಾರೆ.
ಕೆಲಸ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಮಹಿಳೆಯರು ಉಳಿತಾಯ ಮಾಡಿದಾಗ ಅದನ್ನ ನಾವೆಲ್ಲೋ ಒಂದು ಸಾಸಿವೆ ಡಬ್ಬದಲ್ಲೋ, ಒಂದು ಕಡಲೆ ಬೀಜದ ಡಬ್ಬದಲ್ಲೋ, ಕಡಲೆಬೇಳೆ ಡಬ್ಬದಲ್ಲೋ ಇಟ್ಬಿಟ್ಟು ಮತ್ತೇನ್ ಮಾಡ್ತೀವಿ ನಾವು? ಸಮಯ ಬಂದಾಗ, ಯಾರ ಮೇಲೆ ಸಮಯ ಬಂದಾಗ ದುಡ್ಡು ಖರ್ಚಾಗದೆ ಇರೋದೇ ಇಲ್ಲ. ಮತ್ತೆ ಅಲ್ಲಿ ಹೋಗೋದು ಅಲ್ಲಿಗೆ ಕೈ ಹೋಗುತ್ತೆ. ಸಾಸಿವೆ ಡಬ್ಬದಲ್ಲಿ ಎಲ್ಲೋ ಇಟ್ಟಿದೀವಲ್ಲ, ಅದನ್ನ ತಗೊಂಡೆಲ್ಲ ಮಾಡೋಣ, ನಾವು ತರಕಾರಿ ಎಲ್ಲ ಬಂತು, ಒಂದೇನೋ ಒಂದು ಸಾಮಾನು ಬೇಕಾಯ್ತು ಮನೆಗೆ, ಅದನ್ನ ಅಲ್ಲೇ ಹೋಗುತ್ತೆ ಕಡ್ಡು ಅಲ್ವಾ? ಹಂಗಾಗಿ ಅದನ್ನ ಉಳ್ಸಕ್ ಸಾಧ್ಯನೇ ಇಲ್ಲ ನಾವು ಮನೆಯಲ್ಲಿ. ಅದನ್ನ ಉಳಿತಾಯ ಮಾಡಬೇಕು ಅಂತ ಅಂದಾಗ ಒಂದು ಏನೆಲ್ಲ ನಾವು ಬ್ಯಾಂಕ್ ಅಕೌಂಟ್ಗೆ ಏನು ಕಟ್ತೀವಿ, ಒಕ್ಕೂಟಗಳ ಮಹಿಳಾ ಸಂಘಗಳದ ಅಮೌಂಟನ್ನು ನಾವೇನು ಉಳಿತಾಯ ಮಾಡ್ತೀವಿ, ಇಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಉಳಿತಾಯ ಕಟ್ತೀವಿ, ಅದನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಕಟ್ತೀವಿ. ಅಲ್ಲಿ ಹಂಗ ಮಹಿಳಾ ಸಂಘಗಳಲ್ಲಿ ಶುರುವಾಗಿದ್ದು ಮತ್ತು ಮಹಿಳಾ ಒಕ್ಕೂಟಗಳು, ಪ್ರದೇಶ ಮಟ್ಟದ ಮಹಿಳಾ ಒಕ್ಕೂಟಗಳ ಒಂದು ಸಂಘಟನೆ ಶುರುವಾಯಿತು. 10 ಮಹಿಳಾ ಸಂಘಗಳು ಒಂದು ಒಕ್ಕೂಟಗಳನ್ನ ರಚನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ BBMP ಶುರು ಮಾಡಿದ್ದು. ಇವತ್ತು ಆ ಸಂಘಗಳಿಗೆ ಉಳಿತಾಯ ಆಗುತ್ತೆ. ಅದರದ್ದು ಒಂದೊಂದು ಸಂಘದ ಉಳಿತಾಯನ ನೀವು ಒಕ್ಕೂಟಕ್ಕೆ ಅಮೌಂಟನ್ನು ಕಟ್ತೀರಿ, ಅಮೌಂಟನ್ನು ಅದನ್ನ ಅವ್ರ ಅಕೌಂಟ್ಗೆ ಅದನ್ನ ಹಾಕ್ತಾರೆ. ಪುಷ್ಪ ಅವ್ರ ಅಕ್ಕ ಮಾತಾಡ್ತಾ ಹೇಳ್ತಾ ಇದ್ರು, ಯಾವುದೇ
ಎಲ್ಲ ಮಹಿಳೆಯರು ಶ್ರೀಮಂತರಾಗ್ಬಿಟ್ಟಿದ್ದಾರೆ. ಸತ್ಯ ತಾನೇ?
ಯಾತಕ್ಕೆ ಈ ಮಾತು ಹೇಳಿದೆ ಅಂದ್ರೆ, ಗೋಪಣ್ಣವರು, ಹೇಮಕ್ಕವರು ನಮ್ಮ ಏನ್ ಸರ್ಕಾರದ ವತಿಯಿಂದ ಕೊಡುವಂತ ಒಕ್ಕೂಟವನ್ನು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲ ಒಗ್ಗೂಡಿಸಿ ಒಕ್ಕೂಟವನ್ನು ಮಾಡಿದ್ರು. ಮಾಡಿದ ಮೇಲೆ ಒಂದೊಂದು ರೂಪಾಯಿನ ಕೂಡಾಕಿ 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 ಒಂದಷ್ಟು ನಿಮ್ಗೆ ಕೊಡುವಂತ ಕೆಲಸವನ್ನು ಮಾಡಿದ್ರಿ. ಇವತ್ತು ಬಹಳ ನಿರಾಳವಾಗಿದ್ದೀರಿ ಅಂತ ನಮ್ಮ ಮನಸ್ಸಿಗೆ ನಾವು ಮಾತಾಡ್ಕೊಳ್ತೀವಿ. ಯಾಕಪ್ಪ ಅಂದ್ರೆ ಒಂದು ಸಂಘದಲ್ಲಿ, ಒಂದು ಒಕ್ಕೂಟದಲ್ಲಿ 120 ಜನನೇ ಇರ್ತೀರಿ ನೀವು. ನಿಮಗೆ ಅವ್ರು ಕೊಡುವಂಥದ್ದು, ಅವ್ರು ನಿಮ್ಗೆ ಕೊಡುವಂಥದ್ದು, ಬಡ್ಡಿ ಯಾರಿಗೂ ಕಟ್ಟಂಗಿಲ್ಲ. ಇವತ್ತು ನೀವು ಬಡ್ಡಿ ಕಟ್ಟಿದ್ರೆ ಅವ್ರು ನಿಮಗೆ ಬಡ್ಡಿ ಕಟ್ತಾರೆ. ಅಂದಮೇಲೆ ಉಚಿತವಾಗಿ ಸಿಗುವಂಥ ದುಡ್ಡು ಅದನ್ನ ಅದು ಇಡೀ ನಾವು ಕ್ಷೇತ್ರದ ಹೈಯೆಸ್ಟ್ ಆಗಿದೆ. ಅದು ಗೋಪಾಲಣ್ಣವ್ರು ಈಗಾಗಲೇ 2-3 ವರ್ಷದಿಂದಲೇ ಮಾಡಬೇಕು, ಈ ಕ್ಷೇತ್ರದಲ್ಲಿ ನಮ್ಮ ಮಹಿಳೆಯರಿಗೆ ಸಮಸ್ಯೆಗಳು ಬಗೆಹರಿಸಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನು ಮಾಡಿ ಹೇಮಕ್ಕೂ ನಾವೆಲ್ಲ ಸೇರಿ ಒಂದು ಟೀಮ್ ಮಾಡಿದ್ವಿ. ನಾವು ಶಂಕರ ಮಠದಲ್ಲಿ 6 ಒಕ್ಕೂಟವನ್ನು ಮಾಡಿದ್ವಿ. ಪುಷ್ಪಾವತಿ ನಗರದಲ್ಲಿ 8 ಇದೆ ಒಕ್ಕೂಟ, 9 ಒಕ್ಕೂಟ ಇದೆ. ಏನಾಗಿದೆ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತೀರಿ. ನಾಳೆ ಎಲ್ಲೋ 20,000 ರೂಪಾಯಿ ಬೇಕಪ್ಪ, ಫೀಸ್ ಕಟ್ಟಬೇಕು ನಮ್ಮ ಮಕ್ಕಳಿಗೆ ಅಂದ್ರೆ ನಿರಾಳವಾಗಿ ನಿದ್ರೆ ಮಾಡ್ತೀರಿ. ಮೊದ್ಲಂಗ ಆಗ್ತಿರಲಿಲ್ಲ, ಸಾಲ ಮಾಡ್ತಿದ್ರಿ, ಗಂಡನ ಕೇಳ್ತೀರಿ, ಗಂಡ ತಂದ್ಕೊಡೋನು, ದುಡಿಯೋ ಕೊಡೋರು, ಬಡ್ಡಿ ಕೊಡೋರು. ಇಂಥ ಪರಿಸ್ಥಿತಿ ಹೋಯ್ತು, ಆ ಪರಿಸ್ಥಿತಿ ಇಲ್ಲ. ನೀವೇ ದುಡಿದ್ರೆ ಕಟ್ಟೋದ ಶಕ್ತಿ ನಿಮ್ಗೆ ಬಂದಿದೆ. ನೀವೇ ದುಡಿದ್ರೆ ನಿಮ್ ಗಂಡನ ಕೊಡುವಂಥದ್ದು, ನಿಮ್ ತಂದೆ ಕೊಡುವಂಥದ್ದು, ಅಕ್ಕಪಕ್ಕದ ಕೊಡುವಂಥ ಶಕ್ತಿ ಬೆಳೆಸ್ಕೊಂಡಿದ್ರಿ. ಈ ಕ್ಷೇತ್ರದ ಏನನ್ನ ಆಯ್ತು ಅಂದ್ರೆ ಬಹಳ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ಬೇಕಾಗ್ತದೆ ನಾನು.
ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ತಾಪ ಮಾಡ್ಕೊಳ್ಳೋದು, ಈ ಸಂಘದಲ್ಲಿ ಹಂಗಿದೆ, ಆ ಸಂಘದಲ್ಲಿ ಹಂಗಿದೆ, ಯಾವುದೇ ಗಾಳಿ ಮಾತನ್ನ ಕಿವಿಗೆ ಹಾಕೊಳ್ದಂಗೆ ನಾವ್ ಇರೋ ಕಡೆ ಏನಿದ್ದೀವಿ ಅದನ್ನ ಚೆನ್ನಾಗಿ ಅನುಕೂಲ ಮಾಡ್ಕೊಂಡು ಎಲ್ಲರ ಜೊತೆಗೂಡಿ ಜಗಳ ಆಡ್ಕೊಳ್ಳೋದು, ಅಂದ್ರೆ ಸಣ್ಣ ಪುಟ್ಟ ಮನಸ್ತಾಪ ಮಾಡ್ಕೊಂಡಂಗೆ ನಡಿಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಮತ್ತೆ ಈ ಕಾರ್ಯಕ್ರಮ ವಾಣಿ ಸತೀಶ್, ವಾಣಿ ಆನಂದ್ ಅವರು ಈ ಕಾರ್ಯಕ್ರಮವನ್ನು 8 ವರ್ಷದಿಂದ ಸಂಘಗಳನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಿರೋಂಗೆ ನಾವು ಹೆಣ್ಮಕ್ಳು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಶಾಂತವಾಗಿರೋದು ತುಂಬಾ ದೊಡ್ಡ ವಿಷಯ. ಅಂತದ್ರಲ್ಲಿ ಅವರು 8 ವರ್ಷದಿಂದ ಇಷ್ಟು ಜನನ ಒಗ್ಗೂಡಿಸಿ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಆನಂದ್ ಅವರು ಸಹಾಯ ಮಾಡಿರ್ತಾರೆ ಅಂತ ಅನ್ಕೊಂತೀನಿ. ಮತ್ತೆ ಇದೇ ರೀತಿ ನೀವೆಲ್ಲರೂ ಹೇಳಿದ್ಮೇಲೆ ನೀವೆಲ್ಲರೂ ಇಷ್ಟು ಆನಂದವಾಗಿ ಬಂದು ಸೇರಿರೋದು ನೋಡಿದ್ರೆ ವಾಣಿ ಸತೀಶ್ ಆನಂದ್ ಅವರು ಎಷ್ಟು ಚೆನ್ನಾಗಿ ನಿಮ್ಮನ್ನ ಅಂದ್ರೆ ಪ್ರೋತ್ಸಾಹ ಮಾಡಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಒಗ್ಗೂಡಿಸಿ 70 ಒಕ್ಕೂಟನ ನಾವು ಎಷ್ಟು ಜನ ಇರೋದು? 7 ಒಕ್ಕೂಟ 800 ಜನನ ಒಟ್ಟುಗೂಡಿಸಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಿರೋ ವಾಣಿ ಆನಂದ್ ಅವ್ರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಬೇರೆಯವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಂಡು ಹೆಣ್ಮಕ್ಳಿಗೆ ಇನ್ನೂ ಒಳ್ಳೆ ದಾರಿ ತೋರಿಸುವಂತ ಅವರಿಗೆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಹೇಮಕ್ಕ ಅವ್ರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೆ.
ಅವರಿಗೆ ಇಂಥ ಒಂದು ದೊಡ್ಡ ಸಮಾರಂಭನ ಏರ್ಪಡಿಸಿದ್ದಾರೆ. ಇಷ್ಟು ಜನನ ಒಗ್ಗೂಡಿಸ್ಬಿಟ್ಟು 7 ಒಕ್ಕೂಟ ಮಾಡೋದು ಅಂದ್ರೆ ಸಾಧಾರಣ ವಿಷಯ ಅಲ್ಲ.
ಇಲ್ಲಿ ಏನೇನು ಅದರಿಂದ ಏನೇನೋ ಉಪಯೋಗ, ಅದರಿಂದ ಏನೇನೋ ಸರ್ಕಾರದಿಂದ ಸಿಗೋ ಸವಲತ್ತು ಸೌಲಭ್ಯಗಳನ್ನು ಈಗಾಗಲೇ ಏನೇನ ಸಿಗುತ್ತೆ ಅನ್ನೋದು ಅವರು ಪುಷ್ಪ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವೆಲ್ಲ ಈ ಸಂಘದಲ್ಲಿ 10-10 ಜನ 20 ಜನ ಸೇರ್ಕೊಂಡು ಒಕ್ಕೂಟ ಮಾಡ್ಕೊಂಡು 7 ಒಕ್ಕೂಟ ಅಂದ್ರೆ 700 ಜನ ಆಲ್ಮೋಸ್ಟ್ ಇದರಲ್ಲಿ ಇದ್ದೀರಾ. ಸೊ ಇದರಿಂದ ಅವ್ರು ಹೇಳ್ದಂಗೆ ಏನು ಇದರಲ್ಲಿ ಈಗ ಅಕ್ಕ ಆಗ್ಲಿ ವರ್ಷಕ್ಕೊಂದು 1 ಲಕ್ಷ ಕೊಡ್ತಾ ಇದ್ದಾರೆ. ಹಾಗೂ ಗೌರ್ಮೆಂಟಿನಿಂದ ಬರುವ ಎಲ್ಲ ಇದನ್ನು ಒಗ್ಗೂಡಿಸ್ಬಿಟ್ಟು ಈಗ 8 ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅಂತಂದ್ರೆ ಸಾಧಾರಣ ವಿಷಯ ಅಲ್ಲ. ಹಾಗೆ ನಿಮ್ಮ ಒಕ್ಕೂಟದವರು ಅದೇ ರೀತಿ ಹಣನ ಒಟ್ಟುಗೂಡಿಸಿ ಅದರಿಂದ ಬರೋದು ಒಂದೇ ಸಲ ಹಂಚ್ಕೊಂಡು ಖಾಲಿ ಮಾಡಿದ್ರೆ ನಿಮ್ಮ ಅದನ್ನ ಬೆಳೆಸಕ್ಕಾಗಲ್ಲ. ಸೊ ಅದನ್ನ ನೀವು ಬ್ಯಾಂಕಲ್ಲಿ ಇಟ್ಬಿಟ್ಟು ಅದರಿಂದ ಬಡ್ಡಿ ಸೇರಿಸ್ಬಿಟ್ಟು ಅದನ್ನ ದೊಡ್ಡ ಮಟ್ಟದಲ್ಲಿ ಮಾಡಿ ನಿಮ್ಮ ಈ ಸಂಘನೂ ಸಹ ಅವರ ಸಂಘ ತರ ತುಂಬಾ ದೊಡ್ಡ ಇದು ಟ್ರಾನ್ಸಾಕ್ಷನ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಇಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರು ಹಾಗೂ ವಾಣಿಯವರಿಗೂ ಇಂಥ ಒಂದು ದೊಡ್ಡ ಸಮಾರಂಭನ ಏರ್ಪಡಿಸ್ಬಿಟ್ಟು ಇಷ್ಟು ಜನನ ಒಗ್ಗೂಡಿಸಿದ್ದಾರೆ. ನಮ್ಮ ನಂದಿನಿ ಲೇಔಟಲ್ಲೇ ಮೊದಲನೇದಾಗಿ ವಾಣಿಯವರು ಈ ಕಾರ್ಯಕ್ರಮನ ಮಾಡ್ತಾ ಇರೋದು. ಸೊ ತಮಗೆಲ್ಲರಿಗೂ ಈ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅಂತಲೂ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಕೂಡ ಹಲವಾರು ವರ್ಷದಿಂದ ಮೇಡಮ್ ಬಂದಾಗ ಹೇಳ್ತೀನಿ, ಎರಡು ಜಡೆ ಯಾವತ್ತೂ ಒಟ್ಟಿಗೆ ಸೇರಲ್ಲ ಅಂತ ಹೇಳ್ತಾ ಇದ್ದೆ. ಆದರೆ ನಿಜವಾಗ್ಲೂ ಎರಡು ಜಡೆಗಳು ಒಟ್ಟಿಗೆ ಸೇರ್ತದೆ, ನಾವು ಹುಡುಗರು ಒಟ್ಟಿಗೆ ಇರಲ್ಲ. ನಮ್ಮ ರಾಜಕೀಯದಲ್ಲಿ ಏನಾಗುತ್ತೆ, ನಾವು ಯಾರನ್ನ ಬೆಳೆಸ್ತೀವಿ, ನಾವು ನಮ್ಗೆ ಅಧಿಕಾರ ಹೋದ ತಕ್ಷಣ ನಮ್ಮನ್ನು ಬಿಟ್ಟು ಇನ್ನೊಬ್ಬರ ಜೊತೆ ಇರ್ತಾರೆ. ಆದರೆ ನೀವು ಹಂಗಲ್ಲ ನೋಡಿ, ನಿಮಗೆ ಒಂದು ಅರ್ಥ ಮಾಡೋ ಶಕ್ತಿ ಇರ್ತದೆ. ನಿಮ್ಮಲ್ಲಿ ದೇಶದ ಅತಿ ದೊಡ್ಡ ಶಕ್ತಿ ಅಲ್ಲ, ಪ್ರಪಂಚದ ಅತಿ ದೊಡ್ಡ ಶಕ್ತಿ ಮಹಿಳೆಯರು. ಯಾಕೆಂದ್ರೆ ಇವತ್ತು ಮಹಿಳೆಯರು ಎಲ್ಲ ಕಡೆ ಪ್ರಧಾನಿಯಾಗಿದ್ದಾರೆ, ಎಲ್ಲ ಕೆಲಸಗಳನ್ನು ಮಹಿಳೆಯರು ಮಾಡ್ತಾರೆ. ಇವತ್ತು ನಾನು ನೋಡ್ತೀನಿ ಎಂತೆಂಥ ದೊಡ್ಡ ಕಂಪನಿಯ ಉದ್ಯಮಿಗಳು ಮಹಿಳೆಯರಾಗಿದ್ದಾರೆ. ಮಹಿಳೆಯರು ನಡೆಸುವ ಒಂದು ಉದ್ಯಮ ಅದು ಗಂಡಸರು ನಡೆಸೋಕ್ಕಿಂತ ಚೆನ್ನಾಗಿದೆ. ನೀವು ಸುಧಾ ಇವರನ್ನು ನೋಡಿರ್ಬೋದು, ಅವರೆಲ್ಲ ಇವತ್ತು IT ಇದರಲ್ಲಿ ಬಹಳ ದೊಡ್ಡ ಉದ್ಯಮಿಗಳು. ಯಾಕಂದ್ರೆ ಅವರು ಕೂಡ ಚಿಕ್ಕದಾಗೇ ಬಂದಿರೋದು. ಇವತ್ತು ನಾನು ನಿಮ್ಮಲ್ಲಿ ಹೇಳೋದಷ್ಟೇ, ಯಾಕೆಂದ್ರೆ ಇವತ್ತು ಯಾರು ಮಹಿಳೆಯರು ನಾಲ್ಕು ಗೋಡೆ ಮಧ್ಯೆ ಇರಬಾರ್ದು. ಈ ಒಂದು ದುಡ್ಡನ್ನು ನೀವು ಉಪಯೋಗ ಮಾಡೋಕ್ಕೆ ಬಹಳ ಒಂದು ನಿಮಗೆ ಸಂಸ್ಥೆಗಳಿದೆ. ನಿಮ್ಗೆ ಏನಾಗಬೇಕಂದ್ರೆ ನಿಮಗೆ ನಾವು ಎಕ್ಸ್ಪೋಜರ್ ಕೊಡಬೇಕು, ನಿಮಗೆ ತಿಳುವಳಿಕೆ ನೀಡಬೇಕು. ಆ ತಿಳುವಳಿಕೆ ನೀಡಿದ್ರೆ ಮಾತ್ರ ನೀವು ಬೆಳೆಯೋಕ್ಕೆ ಸಾಧ್ಯ. ಅದು ಬೆಳಿಬೇಕಾದ್ರೆ ನೀವು ಇಂಥ ಒಂದು ಕಾರ್ಯಕ್ರಮಗಳಿಗೆ ಆಗಾಗ ಬರಬೇಕು. ನೀವು ಈ ಥರ ತಿಳುವಳಿಕೆ ಸಭೆಗಳಲ್ಲಿ ನೋಡಿ ಅದರ ಮುಖಾಂತರ ನೀವು ಕಲ್ತ್ಕೊಂಡ್ರೆ ನೀವು ಮುಂದೆ ಬರ್ಬೋದು. ಈಗ ನಾವು ಕೂಡ ಈಗ ನಾನು ಹಲವಾರು ವರ್ಷಗಳಿಂದ ನಾನು ಭಾಳ ಟ್ರೈನಿಂಗ್ ಕಾರ್ಯಕ್ರಮ ಮಾಡ್ತಾ ಇದ್ದೆ ಮಹಿಳೆಗೋಸ್ಕರ. ಭಾಳ ಜನ ಇಲ್ಲಿ ಅಟೆಂಡ್ ಮಾಡಿದ್ರಿ.
ಎಂಬ್ರಾಯ್ಡ್ರಿ ಟ್ರೈನಿಂಗ್ ಇರ್ಬೋದು, ಅಥವಾ ನೀವು ಊದ್ಬತ್ತಿ ಮಾಡೋದಿರ್ಬೋದು, ಇವೆಲ್ಲ ನಾವು ಟ್ರೈನಿಂಗ್ ಮಾಡ್ತೀವಿ. ಇವತ್ತು ಏನಾಗಿದೆ ಅಂದರೆ ಎಲ್ಲೂ ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋಕ್ಕೆ ಜನ ಸಿಗ್ತಾ ಇಲ್ಲ. ಮಾಲ್ಗಳು ಬಂದಮೇಲೆ ಏನಾಗಿದೆ, ಎಲ್ಲರೂ ಮಾಲ್ಗಳೇ ಹೋಗ್ತಾ ಇದ್ದಾರೆ, ಯಾಕಂದ್ರೆ ಅದು ಈಸಿ ಕೆಲಸ ಅಂತೇಳಿ. ಈಗ ಫ್ಯಾಕ್ಟ್ರಿಗಳಿಗೆ ತುಂಬ ಐಟಮ್ಗಳು ಬೇಕಾಗಿದೆ, ಸಪ್ಲೈ ಮಾಡೋಕ್ಕೆ ಜನ ಇಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ, ಟ್ರೈನಿಂಗ್ ಕೊಟ್ಕೊಂಡು ಅವ್ರ ಮನೇಲಿ ಮಾಡಿಸಿ ಅದನ್ನು ತಗೋತಾ ಇದ್ದಾರೆ.
ನಮ್ಮ ಹತ್ರ 20 ಸಂಘ ಇತ್ತು, ನಾವು 300 ಜನ ಮಾಡಿದ್ವಿ. ಇಲ್ಲ, ಇವರು ಮಮತಾಶ್ರೀ ಬೇಡ ಅಂದರು. ನಾನಿಲ್ಲ, 1000 ಜನ ಮಾಡಬೇಕು ಅಂದೆ. ಎಲ್ಲರೂ ಸಪೋರ್ಟ್ ಮಾಡಿದ್ರ, ತುಂಬ thanks. Phone ಮಾಡಿದ ತಕ್ಷಣ ಎಲ್ಲರೂ ಬಂದಿದ್ರ, ಧನ್ಯವಾದಗಳು.